ಈ ವಿಡಿಯೋದಲ್ಲಿ ನಾವು ಕೆಟ್ಟ ಜನರು ಮತ್ತೊಂದು ರೀತಿಯಲ್ಲಿ ಹೇಗೆ ವಂಚನೆಯನ್ನು ಮಾಡಿ ಅಮಾಯಕ ಜನರಿಂದ ಹಣವನ್ನು ಲೂಟಿ ಮಾಡುತ್ತಾರೆ ಎಂದು ನೋಡೋಣ. ನಾನು ಅಂತ ಒಂದು SMS ಸ್ವೀಕರಿಸಿದ್ದೇನೆ, ಅದನ್ನು ಇಲ್ಲಿ ನಿಮಗೆ ತೋರಿಸುತ್ತಿದ್ದೇನೆ. SMS ಏನು ಹೇಳುತ್ತಿದೆ ಅಂದರೆ, ಕ್ರೆಡಿಟ್ ಕಾರ್ಡ್ನಲ್ಲಿ ನಿಮಗೆ ರಿವಾರ್ಡ್ ಪಾಯಿಂಟ್ಸ್ಗಳಿವೆ, ರಿಡೀಮ್ ಮಾಡಿಕೊಳ್ಳಲು ನೀವು ಲಿಂಕನ್ನು ಕ್ಲಿಕ್ ಮಾಡಿ ಅಂತ ಹೇಳಿದೆ. ಇದು SBI credit ಕಾರ್ಡ್ನಿಂದ ಅಂತ ಹೇಳಿದೆ. ಆದರೆ ನನ್ನ ಬಳಿ SBI credit ಕಾರ್ಡೇ ಇರುವುದಿಲ್ಲ. ಆದರೂ ಹೇಗೆ ಮೋಸ ಮಾಡುತ್ತಾರೆ ಅಂದರೆ, ಅವರು ಈ ರೀತಿಯ SMSಗಳನ್ನು ದಿನಾಲೂ ಲಕ್ಷಾಂತರ ಜನರಿಗೆ ಕಳಿಸುತ್ತಾರೆ. ಅಂದರೆ ಮೋಸ ಮಾಡುವ ಜನರು ಅವರದೊಂದು ಗ್ಯಾಂಗೇ ಇರುತ್ತದೆ ಅಂತ ಅಂದುಕೊಳ್ಳಬಹುದು ನೀವು. ಲಕ್ಷಾಂತರ ಜನರಿಗೆ ಕಳಿಸಿ ಆ ಲಕ್ಷಾಂತರ ಜನರಲ್ಲಿ ದಿನಾಲೂ ಒಂದು 10 ಜನ ಆದರೂ ಮೋಸ ಹೋಗಿಬಿಡುತ್ತಾರೆ. 10 ಜನರಿಂದ ಅವರು ದುಡ್ಡನ್ನು ಕದಿಯುತ್ತಾರೆ. ಸೊ ಈಗ ನಾವು ಈ SMS ಅನ್ನು ಓಪನ್ ನೋಡೋಣ. ಅದು ನೋಡೋಣ SMS ಅಲ್ಲಿ ಏನಿದೆ ಅಂತ. SMS ಅಲ್ಲಿ ಏನಿದೆ ಅಂದರೆ, ಆತ್ಮೀಯ SBI credit card ಬಳಕೆದಾರರಿಗೆ ಅಭಿನಂದನೆಗಳು. ಈಗ ರಿಡೀಮ್ ಮಾಡಲು 5200 ಪಾಯಿಂಟ್ಗಳನ್ನು ರಿಡೀಮ್ ಮಾಡಲು ನೀವು ಲಿಂಕನ್ನು ಒತ್ತಿ ಅಂತ ಇದೆ. ಈಗ ಏನಾಗಬಹುದು, ನಾವು ಲಿಂಕನ್ನು ಒತ್ತಿದರೆ ಆ ಲಿಂಕು ಏನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಬಹುದು. ಮಾಡಿ ಆ ಆ್ಯಪಲ್ಲಿ ವೈರಸ್ ಇರುತ್ತದೆ. ಆ ವೈರಸ್ಸು ಅವರಿಗೆ ಬೇಕಾದ ಡಾಟಾವನ್ನು ನಿಮ್ಮ ಫೋನಿನಿಂದ ಅವರಿಗೆ ಕಳಿಸಿಕೊಡುತ್ತದೆ. ಇಲ್ಲವೇ ಆ ಲಿಂಕು ಒಂದು ಸೈಟನ್ನು ಓಪನ್ ಮಾಡಿ ಅಲ್ಲಿ ನಿಮ್ಮ ಕಡೆಯಿಂದ ಪಾನ್ ನಂಬರು, ಬರ್ತ್ ಡೇಟು, ಬ್ಯಾಂಕಿನಲ್ಲಿ ನಿಮ್ಮ ಹೆಸರು ಅಥವಾ ಕಾರ್ಡ್ನ ಎಕ್ಸ್ಪೈರಿ ಡೇಟು ಮುಂತಾದ ಮಾಹಿತಿಗಳನ್ನು ಒಂದಲ್ಲ ಒಂದು ರೀತಿಯಿಂದ ಕೇಳಿ ಪಡೆದುಕೊಳ್ಳುತ್ತಾರೆ. ಅವರಿಗೆ ಐದರ್ ವೈರಸ್ನಿಂದ ಅಥವಾ ನೀವೇ ಆನ್ಲೈನಲ್ಲಿ ಕೊಟ್ಟರೆ ಆ ಇನ್ಫಾರ್ಮೇಷನ್ ಅವರಿಗೆ ಸಿಕ್ಕರೆ ಆ ಇನ್ಫಾರ್ಮೇಷನ್ ಅವರು ತೆಗೆದುಕೊಂಡು ನಿಮ್ಮ ಬ್ಯಾಂಕಿನಿಂದ ಅಥವಾ ಕ್ರೆಡಿಟ್ ಕಾರ್ಡಿನಿಂದ ಹಣವನ್ನು ತೆಗೆದುಕೊಳ್ಳುತ್ತಾರೆ. ಈಗ ಇಲ್ಲಿ ನೀವು ನೋಡಬಹುದು, URL fake ಆಗಿದೆ. ಏಕೆಂದರೆ ಆ ಥರದ URL SBIದಲ್ಲಿ ಇರುವುದಿಲ್ಲ. SBIದು ಸ್ಟ್ಯಾಂಡರ್ಡ್ URL ಇರುತ್ತದೆ. ಅದರ ಮೇಲೆ ನಮಗೆ ಗೊತ್ತಾಗಬೇಕು ಇದು ಒಂದು ಫ್ರಾಡ್ ಅಂತ. ಈಗ ಅಂದುಕೊಳ್ಳೋಣ, ನಮಗೆ URL ಅಲ್ಲಿ ಗೊತ್ತಾಗಲಿಲ್ಲ, ಆದರೂ ಕ್ಲಿಕ್ ಮಾಡಿದೆವು ಅಂತ ಅಂದುಕೊಳ್ಳೋಣ. ಕ್ಲಿಕ್ ಮಾಡಿ ನೋಡಿ ವೆಬ್ಸೈಟ್ನ ನೋಟ ಮತ್ತು ಅದು ಹೇಗೆ ಕಾಣುತ್ತಿದೆ. ಇದು ತುಂಬಾ ನಕಲಿ ವೆಬ್ಸೈಟ್. ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಬೇಕು. ನೀವು ಯಾವುದೇ ಬ್ಯಾಂಕಿನ ವೆಬ್ಸೈಟನ್ನು ಓಪನ್ ಮಾಡಿದರೆ ಈ ಥರ ಯಾವ ವೆಬ್ಸೈಟು ಇರುವುದಿಲ್ಲ. ತುಂಬ ಪ್ರೊಫೆಷನಲ್ ವೆಬ್ಸೈಟ್ಗಳು ಇರುತ್ತವೆ. ಇದು ತುಂಬ ನಕಲಿ ಮತ್ತು ತುಂಬ ಕೀಳು ಮಟ್ಟದ ವೆಬ್ಸೈಟ್ ಆಗಿರುತ್ತದೆ. ಇಲ್ಲಿ ನಾನು ಕ್ಲಿಕ್ ಮಾಡುವುದಕ್ಕಿಂತ ಮುಂಚೆಯೇ ಆಂಡ್ರಾಯ್ಡ್ ನಮಗೆ ವಾರ್ನ್ ಮಾಡುತ್ತಿದೆ. ಆಂಡ್ರಾಯ್ಡ್ ಅಥವಾ ಬ್ರೌಸರ್ ವಾರ್ನ್ ಮಾಡುತ್ತಿದೆ, ಈ ಥರದ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಬೇಡಿ ಅಂತ. ಸೊ ಈಗ ನಾವು ಅಕಸ್ಮಾತ್ ತಪ್ಪಾಗಿ ಅದನ್ನು ಡೌನ್ಲೋಡ್ ಮಾಡಿಕೊಂಡರೆ ಅದೊಂದು ಫ್ರಾಡ್ ಆ್ಯಪ್ ಆಗಿರುತ್ತದೆ. ಅದು ನಿಮ್ಮ ಇನ್ಫಾರ್ಮೇಷನನ್ನು ಕದ್ದು ಅವರಿಗೆ ಕಳಿಸಿಕೊಡುತ್ತದೆ.
ಸೊ ಅವರಿಗೆ ಇನ್ಫಾರ್ಮೇಶನ್ ಸಿಕ್ಕ ತಕ್ಷಣ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಬಿಡುತ್ತಾರೆ ಅಥವಾ ಕಾರ್ಡನ್ನು ಯೂಸ್ ಮಾಡಿಕೊಂಡು ಬಿಡುತ್ತಾರೆ. ಈ ಥರ ಕಳ್ಳತನ ಆದಲ್ಲಿ ನೀವು ಹಣವನ್ನು ಮರಳಿ ಪಡೆಯುವುದು ಕಷ್ಟ ಸಾಧ್ಯ. ನೀವು ಮೊದಲು ಹೋಗಿ ಸೈಬರ್ ಕ್ರೈಮ್ ಕಚೇರಿಗೆ ಹೋಗಿ ದೂರನ್ನು ದಾಖಲಿಸಬೇಕು. ಹಾಗೂ 99%ರಷ್ಟರಲ್ಲಿ ಹಣ ವಾಪಸ್ ಬರುವುದಿಲ್ಲ. ಯಾಕೆಂದರೆ ಆ ಫ್ರಾಡ್ಸ್ಟರ್ನ್ನು ಹಿಡಿಯುವುದು ಪೊಲೀಸರಿಂದಲೂ ಸಾಧ್ಯವಾಗುವುದಿಲ್ಲ. ಯಾಕಂದರೆ ಅದು ಎಲ್ಲೋ ಯಾವುದೋ ಊರಲ್ಲಿ ಕುಳಿತುಕೊಂಡು ಅಥವಾ ಬೇರೆ ಯಾವುದೋ ದೇಶದಿಂದಲೂ ಕುಳಿತುಕೊಂಡು ಈ ಥರದ ಫ್ರಾಡ್ಗಳನ್ನು ಮಾಡುತ್ತಿರುತ್ತಾರೆ. ಅಂಥವ್ರನ್ನ ಹಿಡಿಯುವುದು ಸಾಧ್ಯವಾಗುವುದಿಲ್ಲ. ಅದೊಂದು ಫ್ರಾಡ್ ಜಾಲವೇ ಇರುತ್ತದೆ. ಹೀಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು. ನೀವು SMS ಅನ್ನು ನೋಡಿ ಅದು ನಕಲಿ SMS original SMS ಎಂದು ಗುರುತು ಮಾಡಿಕೊಳ್ಳಬೇಕು. ಮೊದಲನೇ ಫಸ್ಟ್ ಸ್ಟೆಪ್, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡಿಕೊಳ್ಳಿ. ಅಲ್ಲಿ ನಿಮಗೆ ತಪ್ಪಿದರೆ ಆಮೇಲೆ ವೆಬ್ಸೈಟ್ ಓಪನ್ ಆದಾಗ ಆ ವೆಬ್ಸೈಟ್ನ ನೋಟ ಹೇಗೆ ಇದೆ, SBI website ಅಲ್ಲಿ ಹೌದು ಅಲ್ವಾ ಅಂತ ಪರಿಶೀಲಿಸಬೇಕು. ಸೊ ಪರಿಶೀಲಿಸಿಯೂ ನೀವು ಲಿಂಕನ್ನು ಕ್ಲಿಕ್ ಮಾಡಿದರೆ ಆಂಡ್ರಾಯ್ಡ್ ವಾರ್ನ್ ಮಾಡುತ್ತೆ. ಅವಾಗಾದರೂ ಎಚ್ಚೆತ್ತುಕೊಂಡು ಅದನ್ನು ಡಿಲೀಟ್ ಮಾಡಿ SMS ಅನ್ನು ಡಿಲೀಟ್ ಮಾಡಬೇಕು. ಆದ್ದರಿಂದ ಒಟ್ಟಾರೆ ಹೇಳುವುದೇನೆಂದರೆ ಜಾಗರೂಕರಾಗಿರಿ, ಮೋಸ ಹೋಗಬೇಡಿ. ಏಕೆಂದರೆ ನಿಮ್ಮ ಹಣ ನೀವು ಸಂಪಾದಿಸಿದ ಹಣ. ಇಂಥ ಮೋಸಕ್ಕೆ ಬಲಿಯಾಗಿ ಹಣವನ್ನು ಕಳೆದುಕೊಳ್ಳಬೇಡಿ. ಹಣ ಉಳಿಸಿದ್ದು ಅಂದರೆ ಹಣ ಗಳಿಸಿದ ಹಾಗೆ.